ಕಲಬುರಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಆದರಣೀಯ ಸಹೋದರ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅವರು ಅಧ್ಯಕ್ಷರಾದ ದಿನದಿಂದಲೂ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ ಅತ್ಯಂತ ಲವಲವಿಕೆಯಿಂದ ವಿಶೇಷ ಕಾರ್ಯಕ್ರಮಗಳಿಂದ ಇಡೀ ಈ ಜಿಲ್ಲೆಗೆ ಮತ್ತು ಆ ಮೂಲಕ ಇಡೀ ನಾಡಿಗೆ ಒಂದು ಪ್ರೇರಣೆ ಕೊಡುವಂಥ ಕೆಲಸಗಳು ಮಾಡ್ತಾ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮ ಅವಧಿಯಲ್ಲಿ ಮೊದಲನೇ ಯುವ ಸಾಹಿತ್ಯ ಸಮ್ಮೇಳನ ಮಾಡಿ ಇಂದು ಇವತ್ತು ಎರಡನೇ ಯುವ ಸಾಹಿತ್ಯ ಸಮ್ಮೇಳನಕ್ಕೆ ಅವರು ಸಕಲ ಸಿದ್ಧತೆ ಮಾಡಿಕೊಂಡು ಅತ್ಯಂತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮ ಯುವಕರಿಗೆ ಪ್ರೇರಣೆ ನೀಡಲಿ, ಯುವ ಸಾಹಿತಿಗಳಿಗೆ ಒಂದು ಸನ್ಮಾರ್ಗವಾಗಲಿ ಎನ್ನುವ ಕಳಕಳಿಯಿಂದ ಸಾಹಿತ್ಯದ ಹಿನ್ನೆಲೆಯಲ್ಲಿ ಬೆಳೆದಂಥ ಮಕ್ಕಳು ಸಾಮಾಜಿಕವಾಗಿ ಅವು ಬಹುದೊಡ್ಡ ಉಪಕಾರಿಗಳಾಗಿ ಆಗ್ಬೇಕನ್ನುವ ಮಕ್ಕಳನ್ನೇ ಇವತ್ತಿನ ಯುವಕರನ್ನೇ ಆಸ್ತಿ ಆಗ್ಬೇಕು ಈ ಸಮಾಜಕ್ಕೆ, ಸಮಾಜವನ್ನು ಅಪರಾಧ ಮುಕ್ತವಾಗಿ ಮಾಡ್ಬೇಕನ್ನುವ ಅರ್ಥದಲ್ಲಿ ಸಾಹಿತ್ಯ ಸಂಸ್ಕೃತಿ ಉಳಿಬೇಕು ಬೆಳಿಬೇಕು ಎನ್ನುವುದು ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಮತ್ತು ಅವರ ಎಲ್ಲ ಪದಾಧಿಕಾರಿಗಳ ಆಶಯ ಆಗಿದೆ. ಅಂತ ಒಂದು ಆಶಯದ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಕ್ರಮ ಚಾಲನೆ ಮಾಡ್ಲಿಕ್ಕೆ ಬಂದಂತ ಆದರಣೀಯ ಮಹಾಂತೇಶ್ ಪಾಟೀಲ್ ಸಾಹೇಬರು ಇದರ ಕಾರ್ಯಕ್ರಮವನ್ನು ಈಗ ಮೆರವಣಿಗೆ ಉದ್ಘಾಟನೆ ಮಾಡಲಿದ್ದಾರೆ. ಇಲ್ಲಿ ಬಂದಿರುವಂತ ಎಲ್ಲರೂ ತಮ್ಮ ತಮ್ಮ ಒಂದು ಭಾಗವಹಿಸಿಕೊಳ್ಳುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ನೀಡಲು ಬಯಸಿದ್ದಾರೆ. ಅವರೆಲ್ಲರಿಗೂ ಶುಭವಾಗಲಿ ಎಂದು ಈ ಸಂದರ್ಭದಲ್ಲಿ ಅವರಿಗೆಲ್ಲಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ ಯುವ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ಮೆರವಣಿಗೆ ಪ್ರಾರಂಭವಾಗಿ ಅದನ್ನು ಕಲಬುರಗಿಯ ಮುಖ್ಯ ಮಾರ್ಗದೊಂದಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಆ ಮೂರ್ತಿಯನ್ನು ಸುತ್ತುವರಿದುಕೊಂಡು ಕನ್ನಡ ಭವನಕ್ಕೆ ಪ್ರವೇಶಗೊಂಡು ಅಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡು ನಂತರ ಅದರ ಸರದಿಯಂತೆ ಕಾರ್ಯಕ್ರಮಗಳು ಇಡೀ ದಿನ ನೆರವೇರಲಿವೆ.
ಅಂದ್ರೆ ಯಾವ್ಯಾವ ರೀತಿ ಸರ್, ಏನೇನು ಕಾರ್ಯಕ್ರಮಗಳು?
ಈ ಕಾರ್ಯಕ್ರಮದಲ್ಲಿ ವಿಷಯಗೋಷ್ಠಿಗಳು, ವಿಶೇಷ ಉಪನ್ಯಾಸಗಳು ಮತ್ತೆ ವಿಶೇಷ ಕವಿಗೋಷ್ಠಿ, ಅದರ ನಂತರ ಸಮಾರೋಪ, ವಿಶೇಷ ಸಾಧಕರಿಗೆ ಸನ್ಮಾನಗಳು ಇತ್ಯಾದಿ ಸಾಂಸ್ಕೃತಿಕ ಚಟುವಟಿಕೆಗಳು, ಮಕ್ಕಳಿಂದ ಪ್ರತಿಭೆಯ ಅನಾವರಣಗೊಳ್ಳುವಂಥ ನೃತ್ಯ, ಸಂಗೀತ, ಹಾಡು ಇತ್ಯಾದಿಗಳು ನೆರವೇರಿ ಒಂದು ಈ ಕಾರ್ಯಕ್ರಮವನ್ನೇ ಪ್ರಫುಲ್ಲವಾಗಿ ಒಂದು ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ವಾತಾವರಣ ನಿರ್ಮಿಸಿಕೊಡುವಲ್ಲಿ ಇವತ್ತಿನ ಕಾರ್ಯಕ್ರಮ ತನ್ನದೇ ಆದಂಥ ವಿಶೇಷವಾದಂತಹ ಒಂದು ಮೆರಗನ್ನು ಕಲಬುರಗಿ ನಾಡಿಗೆ ಕೊಡಲಿದೆ ಎನ್ನುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ.
ಈ ದಿವಸ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ವತಿಯಿಂದ ಈ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದಾರೆ. ಈ ದಿವಸ ಒಂದು ಭವ್ಯ ರಥೋತ್ಸವ ಚಾಲನೆ ಆಗ್ತದೆ. ನಮ್ಮ ಅಧ್ಯಕ್ಷರು ಇಲ್ಲೇ ನಮ್ಮ ಮತ್ತೆ ಪಕ್ಕಕ್ಕೆ ಇದ್ದಾರೆ. ಈ ದಿವಸ ನಮ್ಮ ಕಲಬುರಗಿಯಲ್ಲಿ ಕನ್ನಡದ ಕಂಪು ಹರಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ವಿಜಯಕುಮಾರ್ ಪಾಟೀಲ ತೆಲತಿಪ್ಪವರು ಅಷ್ಟೇ ಅಲ್ಲ, ಅವ್ರ ಟೀಮ್ ಬಹಳ ದೊಡ್ಡದಿದೆ, ಅವ್ರ ಹೆಸರು ತೊಳಕಾಗಲಿ. ಈಗ ಎಲ್ಲರೂ ಈ ನಿಟ್ಟಿನಲ್ಲಿ ಸ್ಪೆಷಲ್ ಆಗಿ ಯುವಕರಿಗೆ ಒಂದು ಕನ್ನಡ ಬಗ್ಗೆ ಒಂದು ಅರಿವು ಮೂಡಿಸಲು ಮತ್ತು ಅವರಿಗೆ ಕನ್ನಡ ಒಂದು ಅವ್ರ ಮನುಷ್ಯನ ಅಚ್ಚುವಲ್ಲಿ ಒಂದು ಬೀಜ ಬಿತ್ತಬೇಕಂತ ಹೇಳಿ ಈ ದಿವಸ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನನಗೆ ಒಂದು ರಥೋತ್ಸವ ಒಂದು ಚಾಲನೆ ಅಂದ್ರೆ ಒಂದು ಏನು ಪ್ರಶಸ್ತಿ ಹೋಗ್ತದ ಚಾಲನೆ ನೀಡಲಿಕ್ಕೆ ನಮ್ಗೆ ಕರೆದ ನಾವು ಮಾಡ್ತಿದ್ವಿ. ಖುಷಿಯಿಂದ ಬಂದಿದ್ವಿ, ಎಲ್ಲರೂ ಮಾಡಿದ್ವಿ. ಎಲ್ಲ ಶಾಲಾ ಮಕ್ಕಳು ಬಂದಾರ, ದೊಡ್ಡ ದೊಡ್ಡ ಪದಾಧಿಕಾರಿ ಎಲ್ಲ ಬಂದಾರ, ಎಲ್ಲ ಅಕ್ಕವರು ಎಲ್ಲ ಬಂದಾರ. ಈ ದಿವಸ ಏನಪ್ಪಾ ಅಂತಂದ್ರೆ ನಾನು ಕಳಕಳಿಯಿಂದ ಕೇಳ್ಕೋದೇನಪ್ಪ ಅಂದ್ರೆ ಮಕ್ಕಳಿಗೆ ಕನ್ನಡವನ್ನು ಬಳಸ್ರಿ, ಬೆಳೆಸ್ರಿ, ಉಳಿಸ್ರಿ, ಅದನ್ನ ನಮ್ಮ ಚಾಚ ಪಾಲಿಸ್ರಿ ಅಂತ ಹೇಳ್ತಾ ಎಲ್ಲ ನಾವು ವಿನಂತಿ. ನಮಸ್ಕಾರ.